ಇನ್ಯಾಕೆ ಗಡಿ ಬಂದೆ ಬೋಡ್ಡೆ
ಇವ್ರ ಅಕ್ಕನ್ ತಗೊಡ್ತಾ ಇದ್ದೆ ಫೋಟೋ, ಈಗ ತಂಗಿನೂ ಹಿಡ್ಕೊಂಡೊಳ್ಳೆ ಫೋಟೋ ತಗೊಡಿ ಬಾವ ಅಂತ.
ಏನನ್ಸುತ್ತೆ ಯಾಕಾರು ಬಂದು ನಾನು ನಮ್ಮವರಲ್ಲ ಮಗ, ಇವ್ರು ಯಾರು?
ಅಂತೂ ನೋಡಿ ಬಿಸಿ ಬಿಸಿ ಬಿರಿಯಾನಿ. ಮದುವೆ ಯಾರ್ದು ಫೋಟೋ ಶೂಟ್ ನಮ್ಮ ಅಪ್ಪ ಅಮ್ಮನ್ ನಡೀತಾ ಇದೆ ನೋಡಿ. ಗಗನ ಯಾಕೋ ಬೇಜಾರುಗಳ
ನೀವೇನೋ ಮಾಡಿದೀರಾ ನನಗೆ ಗೊತ್ತು. ಚೂರ್ತೀನಿ, ಪರವಾಗಿಲ್ಲ ಪರವಾಗಿಲ್ಲ ತಿನ್ನಿ.
ಹ್ಞೂ
ಆಡಿಯೋ ಶಾಪಿಂಗ್ ಮಾಡಿದೀವಿ ನೋಡಿ ಅವಾಗಿಂದ. ಅಣ್ಣ hands up.
ದೂರ ಕೇಶಪ್ಪ.
Hi guys, ಹಾಂ welcome back.
ಹಾಂ guys, welcome back Saga story.
ಹಾಂ ನಾನು ಹೇಳ್ಕೊಳಂಗಿಲ್ಲ, ಅಪ್ಪನೇ ಹೇಳ್ಬಿಡ್ತಾರೆ.
ಹಾಂ ಹಾಂ ಹೇಳು. ಹಾಂ
ಹಾಂ ಅಲ್ಲ, ನಾನು ಹೇಳ್ಕೊಡಂಗಿಲ್ಲ, ಅವ್ರು ನೀವೇ ಹೇಳ್ಬಿಡ್ತೀರಾ ಅಂತ.
ಹಾಂ ಹೇಳು, ಆಯಿತು. ಹಾಂ
Welcome back to Saga Stories. So ಇವತ್ತು ಸಂಡೇ ಸಂಡೇ ನಮ್ಮದು ಫುಲ್ ಫಂಡೇ ಗೈಸ್. ಎರಡೆರಡು ಮದುವೆ ಇದೆ, ನಮ್ಮದಲ್ಲ ನಮ್ಮ ಅಪ್ಪನ ಕಡೆಯವ್ರದ್ದು. ನಾವು ಹೋಗಲೇಬೇಕು, ನಮ್ಮನ್ನು ಬರಲ್ಲ ಅಂದರೂ ಬಿಡ್ತಾ ಇಲ್ಲ, ಎತ್ತಾಕ ಹೋಯ್ತವ್ರೆ.
ನೋಡ್ತಾ ಈಗ ನಮ್ಮ ಜೊತೆಗೆ ಬೇಕಲ್ಲಪ್ಪ.
ಯಾಕಂದರೆ ನಾವು ಡ್ರೈವರ್ ಆಗ್ಬಿಟ್ಟಿದ್ದೀವಿ ಇವ್ರಿಗೆ, ಅಫಿಷಿಯಲ್ ಡ್ರೈವರ್ ಆಗ್ಬಿಟ್ಟಿದ್ದೀವಿ.
ಎಸ್
ಇವ್ರನ್ನ ಕರ್ಕೊಂಡು ಹೋಗ್ಬೇಕು, ನಮ್ಮ ಸಾಬ ಸಾಹೇಬ್ರು ಕರ್ಕೊಂಡು ಹೋಗ್ಬೇಕು ಮದುವೆಗೆ. ಸೊ ನಾನು ಡ್ರೈವರ್ ಈ ಥರ ರೆಡಿ ಆಗಿದ್ದೀನಿ, ನಮ್ಮ ಸಾಹೇಬ್ರು ಈ ಥರ ರೆಡಿ ಆಗೋರೆ. ನಂದೇ ಬಟ್ಟೆ ನೋಡಿ ಗೈಸ್ ಹೆಂಗೆ ಹಾಕೊಂಡವ್ರೆ.
ನೋಡಿಯಪ್ಪ, ಅದು ಬೇರೆ ಹೇಳ್ತಾನೆ ನೋಡಿಯಪ್ಪ.
Pant shirt full matching matching, grey colour pant black shirt. ನಾನು ಅದೇ ಗ್ರೇ ಪ್ಯಾಂಟು ಬ್ಲ್ಯಾಕ್ ಶರ್ಟು, ಇಬ್ಬರು ಒಂದೇ ಥರ ಕಣಪ್ಪ, ಚೂರು ಚೂರು ಬೇರೆ ಬೇರೆ ಅಷ್ಟೆ.
ಸರಿ. ಹ್ಞೂ
ಸೊ ನಮ್ಮ ಜೊತೆ ಬರ್ತಾಯಿದ್ದಾರೆ ನಮ್ಮ ಮಮ್ಮಿ.
ನೋಡ ಕಡೆ
ಓಹೋ, ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಕಾಣ್ತಾ ಇದೆಯಾ?
ಎದ್ದೇಳಬೇಕಾ?
ಕಾಣ್ತಾ ಇದೆಯಾ ಮಮ್ಮಿ?
ಎದ್ನಿತ್ಕ.
ಹಿಂಸೆ ಕೊಡೋದು ಸುಮ್ಮನೆ. ಸೊ ನಮಗೆ ಇವತ್ತು ಎರಡು, ಒಂದು ಮದುವೆ, ಒಂದು ಬೀಗರೂಟ ಗೈಸ್. ನಾವು ಲಾಸ್ಟ್ ವೀಕ್ ಮದುವೆಗೆ ಹೋಗಿಲ್ಲ, ಅದರದ್ದೇ ಬೀಗರೂಟ. ಒಂದು ಮದುವೆ, ಫಸ್ಟ್ ಮದುವೆ ನಾವು ಹೋಗ್ತಾ ಇರೋದು ಇವತ್ತು ಮುಸ್ಲಿಂ ವೆಡ್ಡಿಂಗ್ ಹೋಗ್ತಾ ಇದೀವಿ. ಸೊ ಮುಸ್ಲಿಂ ವೆಡ್ಡಿಂಗ್ ಹೋಗಿ ತುಂಬ ವರ್ಷಗಳೇ ಆಗ್ಬಿಟ್ಟಿದೆ, ಯಾವಾಗಲೂ ಚಿಕ್ಕ ವಯಸ್ಸಲ್ಲಿಂದ ಹೋಗಿದ್ದು.
ಹ್ಞೂ ಹಾಂ ಕಡೆ ಅದು.
ಕೋಟೆಲ್ಲ ಒಂದು ಹೋಗಿದ್ದನಪ್ಪ, ನಾನು ನೀನು ಹೋಗಿದ್ನ ಆ ಗುರುಭವನದಲ್ಲಿ, ಆವಾಗ ಹೋಗಿದ್ದೆ ನೆನಪು, ಅದಾದಮೇಲೆ ಹೋಗೇ ಇಲ್ಲ.
ಹ್ಞೂ
ಸೊ ಇದಾದಮೇಲೆ ಇವಾಗಲೇ ಮುಸ್ಲಿಂ ವೆಡ್ಡಿಗೆ ಹೋಗ್ತಾ ಇದೀವಿ. ಒಂದು ಹಿಂಗಿರುತ್ತೆ ಅಂತ ತೋರಿಸ್ತೀವಿ. ನಮ್ಮ ಶಿವಕುಮಾರ್ ಅವರು ನಮಗೋಸ್ಕರ ಒಂದು ಕಟ್ಟು ಮುಯ್ಕೋ ಮುಯ್ಕವ್ರು ತಂದು ಕೊಟ್ಟಿದ್ದಾರೆ. ನಮ್ಮ ಜೊತೆ ಶಿವಕುಮಾರ್ ಅವನು ಎತ್ತಾಕ ಹೋಗ್ತಾ ಇದೀವಿ.
ಶಿವಕುಮಾರ್ ಬರ್ತಿಲ್ಲ ಮೊದಲನೇದಕ್ಕೆ, ಎರಡನೇದಕ್ಕೆ ಬರ್ತಾನೆ.
ಬರ್ತಿಲ್ಲ, ಮೊದಲಕ್ಕೆ ಬರ್ತಿಲ್ವಾ?
ಇದ್ದಾನೆ ಯಾರು ಬಿಡೋರಲ್ಲ.
ಬಾರಲ್ಲ ಸುಮ್ಮನೆ, ನನಗೆ ಯಾರು ಕಂಪ್ನಿ ಕೊಡೋರಿಲ್ಲ ಅಲ್ಲಿ.
ನೀನು ಒಂದ್ ನಿಮಿಷ ಗೊತ್ತು ಕರ್ದಿರೋದಕ್ಕೆ ಹೋಗಲ್ಲ ನೀನು.
ನನಗೆ
ಹಾಂ, ನಮ್ಮ
ಲೋ ಕರ್ಕೊ ನನ್ನ ಜೊತೆ ಬರೋ ಲೋ, ಅಲ್ಲಿ ಊಟ ಗೀಟ ಮಾಡೋದು ಸುಮ್ಮನೆ ಮಾತಾಡ್ಸ್ಕೊಂಡು ಬಂದ್ಬಿಡೋಣ ಅಷ್ಟೇ.
ಹಾಂ ನಮ್ಮ ಕಡೆಯಿಂದ ಅಷ್ಟೇ.
ನಾನು ಏನಕ್ಕೆ ಮತ್ತೆ ಅದಕ್ಕೆ
ನನ್ನ ಜೊತೆ ಕಂಪ್ನಿಗೆ
ಕಂಪ್ನಿಗ ಇಲ್ಲ ಇಲ್ಲ,
ಗೌಡ್ರು ನಿನ್
ಏ ಬರಲ್ಲ.
ಒಂದೊಂದೊಂದೊಂದು ಬರೋದು.
ಕರ್ತ ಗಗನ ನೋಡಿ ಹೆಂಗೋಯ್ತಾಳೆ. ಗಗನ ಗೈಸ್, ಗಗನ ಬರ್ತಾ ಇಲ್ಲ ನಮ್ಮ ಜೊತೆ.
ಅಲ್ಲ, ನೀನು ಗಗನನ್ ರೆಡಿ ಮಾಡ್ಸ್ಕೊಂಡು ಕರ್ಕೋಬೇಕು ತಾನೆ.
ಅವಳು ಇನ್ನೊಂದು ಮದುವೆಗೆ ರೆಡಿ ಆಯ್ತಾಳಂತೆ. ಅಲ್ಲಿ ತನಕ ನಾವು ಫಸ್ಟ್ ಅಟೆಂಡ್ ಮಾಡ್ಕೊಂಡ್ ಬರೋಣ. ಅಷ್ಟೊತ್ತು ತನಕ ಮನೆ ಕೆಲಸ ಮಾಡ್ತಿದ್ಲು. ಇವಾಗ ನಾವು ಹೋಗಿ ಬರೋಷ್ಟು ರೆಡಿ ಆಗ್ತಾಳೆ. ಸೊ ಸೆಕೆಂಡ್ ಬೀಗ್ರೂಟ ಒಟ್ಟಿಗೆ ಹೋಗ್ತೀವಿ ನಾವೆಲ್ಲ. ಇವಾಗ ಇಲ್ಲಿ ಹೊರಡ್ತೀವಿ ನಡ್ರಿ, ಹೊರಡೋಣ. ಎರಡಕ್ಕೂ ಹೋಗೋದು ಲೇಟ್ ಆಗುತ್ತೆ. ಮಮ್ಮಿ ಏನು ಫೋನ್ ಹಿಡ್ಕೊ ಕೂತ್ಕೊಬಿಟ್ರೆ? ಎದ್ದೇಳು ಎದ್ದೇಳು. ಹಾಂ, ನಾವೀಗ ಮೊದಲನೇ ಫಂಕ್ಷನ್ ಚೌಟ್ರಿಗೆ ಬಂದಿದ್ದೀವಿ, ರಾಯಲ್ ಕನ್ವೆನ್ಷನ್ ಹಾಲ್ ಬನ್ನಿ ಮಂಟಪ ಹತ್ರ. ಓ ಶಿವಕುಮಾರ್ ಅವರೇ, ಏನು ಅನಿಸ್ತಾ ಇದೆ ನಿಮಗೆ?
ಏನನ್ಸುತ್ತೆ ಯಾಕಾರು ಬಂದು ನಾನು ನಮ್ಮವರಲ್ಲ ಮಗ, ಇವ್ರು ಯಾರು ಸುಮ್ ಕರ್ಕೊಂಬಂದ್ರ ಗೌಡ್ರು ಮಾತಾಡಕ್ಕೆ ಯಾರು ಇಲ್ಲ ಅಂತ
ಶಿವಕುಮಾರ್ಗೆ ಒಂಚೂರು ಐಡಿಯಾ ಇಲ್ಲ ಯಾರ ಮದುವೆ ಇದು ಅಂತ.
ಸುಮ್ ಕರ್ಕೊ ಬಂದವ್ರೆ.
ಹೇಳ್ಕೊಡ್ತಿಲ್ಲ ನಾನು.
ನನಗೆ ಐಡಿಯಾ ಇದೆ. ಏನಂದ್ರೆ ಗೈಸ್, ಇವರು ನಮ್ಮ ಮಾವಿನ ತೋಟ ಇದೆಯಲ್ಲ ಅದನ್ನ ಲೀಸ್ಗೆ ಹಾಕೊಂಡಿದ್ದಾರೆ.
ಹಾಂ
ಸೊ ನಮ್ಮ ಮಾವಿನ ಹಣ್ಣೆಲ್ಲ ಕಿತ್ತೋಗಿ ಸೇಲ್ ಮಾಡೋದು ಇವರು.
ಯಾರು?
ಸೊ ಹಂಗೆ ನಮಗೆ ಪರಿಚಯ.
ಹ್ಞೂ
ಸೊ ಅದಕ್ಕೆ ಅಪ್ಪನ ಕರೆದಿದ್ದಾರೆ. ಅಮ್ಮವರು ಬರಲೇಬೇಕು ಅಂತ ಹೇಳಿರೋದಕ್ಕಿಂತ ಮಮ್ಮಿ ರೆಡಿಯಾಗಿ ಬಂದಿದ್ದಾರೆ.
ಹಾಂ ಬಂದಿರೋರು ಬಂದಿರೋದು
ನಮ್ಮಪ್ಪ ಬ್ಯಾ ಏನೋ ಕರ್ಕೊ ಬಂದಿರೋದು ಹೋಗ್ಲೇಬೇಕು ಅಂತ.
ಹಾಂ ಬಂದಿರೋದು ಅಂತ ಅಷ್ಟೊಂದು ಪ್ರೀತಿಯಿಂದ ಕರೆದಿದ್ದಾರೆ, ಬಂದಿದ್ದೀವಿ.
ನಡ್ರಿ ಹೋಣ. ಹಾಂ ಹಾಂ ನಡ್ರಿ, ವಿಶ್ ಮಾಡಿ. ಏನಂತ ವಿಶ್ ಮಾಡ್ತೀರಾ?
ಸ್ಟೈಲ ಅಂದ್ರೆ ಮೈಸೂರು ರಂಗರಿ ಸೀನುಂಡಿ ಹಂಗ ಆಗ್ಬಿಡಿ ಅಂತ.
ಸ್ಟೈಲಾಗಿ ಮಾತಾಡೋಕೋಬೇಡಿ. ಹಾಂ ಹಾಂ ವಿಡಿಯೋಗೆ ಚೇಂಜ್ ಆಗ್ಬಿಡೋದು. ಹಾಂ, ಮಿಸ್ಟರ್ Mehboob Pasha family welcome Shivakumar, ನಿಂಗೂ welcome ಆಯಿತು.
ತುಂಬಾ ಪ್ರೀತಿಯಿಂದ ಮಗ ಸೀನುಂಡಿ
So you can enter.
ಸರಿ ಕಣಪ್ಪ.
ಹಾಂ, ಇವತ್ತಿನ ನಮ್ಮ ವರ ಇವರೇ ನೋಡಿ. ಇವ್ರ ಹೆಸರು ನನಗೆ ಗೊತ್ತಿಲ್ಲ ಗೈಸ್, ನಮ್ಮ ಅಪ್ಪಂಗೆ ಗೊತ್ತು. ವಿಶ್ ಮಾಡಕ್ಕೆ ಹೋಗ್ತಾರೆ ನೋಡಿ. ರಾಜೇಗೌಡರು ಆ್ಯಂಡ್ ನಿರ್ಮಲಾ ಅವರು ವರನಿಗೆ ಆಶೀರ್ವಾದ ಮಾಡಲು ಪ್ರೀತಿಯಿಂದ ಹೋಗ್ತಾರೆ. ನಮ್ಮಪ್ಪ ಹೆಂಗೆ ಕಾಣ್ತಾರೆ? ಸಖತ್ತಾಗಿ ಕಾಣ್ತಾರಲ್ಲ. ನನ್ನ ಬಟ್ಟೆ ಸ ಅವ್ರು ಕರೆಕ್ಟಾಗಿ ಆಗುತ್ತೆ. ಸೇಮ್ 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 ಡ್ಯಾಡಿ ಮಗ ಸೇಮ್ ಸೇಮ್. ನಮ್ಮ ಅಪ್ಪಂಗೆ ಸನ್ಮಾನ ಮಾಡ್ತಾರೆ ನೋಡಿ. ನಮ್ಮ ಅಪ್ಪಂಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ಲಿಲ್ಲ ಅಲ್ಲಿ ಪಾಪ. ಊಟಕ್ಕೆ ಮುಂಚೆ ಫಲಹಾರ. ಇನ್ನೂ ಊಟ ರೆಡಿ ಆಗಿಲ್ಲ ಗೈಸ್. ಇದು ಡೈನಿಂಗ್ ಹಾಲ್. ಊಟಕ್ಕೆ ಮುಂಚೆ ಫಲಹಾರ ಕೊಡ್ತಾರೆ ಇವರು, ಇವರ ಪದ್ಧತಿ. ಶಿವಕುಮಾರ್ ಅವರೇ, ಹಣ್ಣು ತಿನ್ನೋಕ್ಕೂ ನಾಚ್ಕೊಬೇಡಿ, ತಿನ್ನಿ.
ಇನ್ನು ನಾಚ್ಕೊಬೇಡ.
ದೇವ್ರು ಸೃಷ್ಟಿ ಮಾಡಿದ್ರೆ ತಿನ್ಲಿ ಅಂತ.
ಎಲ್ಲಾನು ಅಡ್ಗೆ ತಿನ್ಲಿ ಅಂತಲ್ಲ, ಎಲ್ಲರೂ
ಓ ಅಪ್ಪ, ಒಳ್ಳೆ ನಾನ್ ವೆಜ್ ಬ್ಯಾಟಿಂಗ್ ಮಾಡೋಣ ಅಂತ ಅಣ್ಣವ್ರು ತಿಂತಾರ ಹಣ್ಣನ್ನ
ಮಾಡಲಿ ಮಾಡಲಿ
ನಾನ್ ವೆಜ್ ಬ್ಯಾಟಿಂಗ್ ಒಳ್ಳೇದಾಗ್ಲೇ ಆಗಿದೆ. ಬೆಳಗ್ಗೆ ಬೆಳಗ್ಗೆ ಅಂದ್ರೆ ಈಗ
ಏನು
ಬೆಳಗ್ಗೆ. ಅದು ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆಗೆ, ಮಧ್ಯಾಹ್ನದ ಮಧ್ಯಾಹ್ನಕ್ಕೆ.
ಒಂದು ಒಂದು ಒನ್ ಅವರ್ ಮುಂಚೆ. ಹ್ಞೂ
ಶಿವಕುಮಾರ್ ಮಮ್ಮಿ ಅಂತೂ ಇಂತೂ ಊಟ ಮಾಡ್ತಾ ಇದ್ದೀರಾ. ಇದು ಬ ಅಂದರೆ ಇವರೇ ಬಂದು ಬಡಿಸ್ತಾರೆ ಗೈಸ್, ಟೇಬಲ್ ಸಿಸ್ಟಮ್ ಇರೋ ಹತ್ರ. ತುಂಬ ದಿನ ಆಗಿತ್ತು ನಾವು ಬಂದು. ನೀನು ಯಾವಾಗ ಹೋಗಿರೋದು ಮಗ ಒಂದು ಮುಸ್ಲಿಂ ವೆಡ್ಡಿಂಗ್ ಅಟೆಂಡ್ ಮಾಡಿರೋದು?
ಎಲ್ಲಿ Three months back
Three months back ಹೋಗಿದ್ದ? ನಾನು ಯಾವಾಗಲೂ ವರ್ಷಾನು ವರ್ಷಗಳ ಹಿಂದೆ ಹೋಗಿರೋದು, ಇವತ್ತೇ ಬಂದಿರೋದು. ಮೊದಲಿಗೆ ಬಂದಿದೆ. ಇದು ಪರೋಟನೇ? ಇದು ಪರೋಟ ಥರ ಸ್ವಲ್ಪ ಗಟ್ಟಿ, ಅಂದರೆ ತಿಕ್ ದಪ್ಪ ಇದೆ.
ಮಂದ.
ಹಾಂ, ಪರೋಟಾಗೆ ಚಿಕನ್ ಚಾಪ್ಸ್, ಚಿಕನ್ ಮಸಾಲ ಏನೋ ಬಂದಿದೆ.
ಹ್ಞೂ
ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು ಗೈಸ್. ನಾವು ಹಾಕ್ಬೋದು ಅಂದ್ಬಿಟ್ಟು ಜಾಸ್ತಿ ತಿನ್ನಲ್ಲ, ಚೂರು ಚೂರೇ.
ಏ ಅವ್ರಿಗೂ ಎಲ್ಲ ಸೇರ್ಸಾಕಳ.
ಇನ್ನೊಂದು ಫಂಕ್ಷನ್ಗೆ ಹೋಗ್ಬೇಕಲ್ಲ, ಆಡಿಯನ್ಸ್ಗೂ ಸೇರ್ಸಿ ಹಾಕಬಿಡ್ಲಾ?
ಹ್ಞೂ
ಹೊಡಿತಾರೆ ಆಡಿಯನ್ಸ್, ನಾನು ಹೆಸರು ಹಾಕೊಂಡು ಎಷ್ಟು ತಿಂತಾನೆ ಇವನು ಅಂತ. ಬಂತು ನೋಡಿ ಬಿಸಿ ಬಿಸಿ ಬಿರಿಯಾನಿ, ಸಖತ್ತಾಗಿರುತ್ತೆ ಮಗ. ಅರಬಿಯನ್ ಅರಬಿ ಸ್ಟೈಲ್ ಬಿರಿಯಾನಿ. ನಾವು ಅವತ್ತು ಆಹಾರ ಮೇಳ ತಿಂದ್ವಲ್ಲ, ಆ ಆ ಟೇಸ್ಟ್.
ಸೇಮ್ ಹಂಗೆ ಇರುತ್ತೆ. ಹೌದು
ಬಂದ ಕೆಲಸ ಮುಗಿದಿದೆ. ನಮಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ ಡ್ರೈ ಫ್ರೂಟ್ಸ್. ಚಾಕ್ಲೇಟ್ ಇದೆ ಇದ್ರಲ್ಲಿ ಶಿವಕುಮಾರ್.
ಹೌದು,
ಹಾಂ, ಒಂದು ಚಾಕ್ಲೇಟು, ಬಾದಾಮ್, ಪಿಸ್ತಾ, ಅಂಜೂರು ಇದೆಲ್ಲ ಇದೆ, ಖರ್ಜೂರ.
ಇದೆಲ್ಲ ಗೇಮ್ಸ್ ಮಾಡೋರಿಗೆ ಬೇಕಿರೋದು.
ನಾವು ಫ್ಯಾಟ್ ಲಾಸ್ ಮಾಡ್ತಿರೋರು.
ಏನು ತೊಂದರೆ ಇಲ್ಲ ಮಗ, ತಿನ್ಬೋದು.
ಮುಂದೆ ಈ ಥರ ಮಾಡ್ರೆ
ವಾ, ತಿನ್ನಲ್ಲ ಅಂದ್ರೆ ಯಾಕೆ ತಗೊಂಬಂದಿದ್ದೀರಾ?
ತಿನ್ನೋ ತಾಂದು
ಯಾರು ತಿನ್ನಲ್ಲ? ಏ ನಮ್ಮಪ್ಪ ನೋಡಿ ಐಸ್ ಕ್ರೀಮ್ ಹೆಂಗೆ ತಂದವ್ರೆ, ತಿನ್ನಲ್ಲ ಅಂದ್ರು.
ನೋಡಿ ತೆಗಿದಂತೆ ಯಾವುದು ಚೆನ್ನಾಗಿದೆ.
ಕಾರಲ್ಲಿ ಅವರೇ ತಿಂಕತಾರ.
ತಿನ್ನಂಗಿಲ್ಲ ಕಣಪ್ಪ, ವಯಸ್ಸಾಯ್ತು ನಿಮಗೆ, ಬಿಟ್ಬಿಡ್ಬೇಕಿನ್ನೆಲ್ಲ.
ಗಟ್ಟಿ ನಮ್ಗಿಂತ ಅವರು ಕಲ್ ತಿನ್ ಕಲ್ಲರ್ಸ್ತಾರೆ ಈಗಲೂ.
ಕಲ್ಲಲ್ಲ ಮಗ ಇದು, ಆದ್ರೆ ಕಲ್ಲು ತಿನ್ಬೋದು, ಇದು ತಿನ್ನಕ್ಕಾಗಲ್ಲ. ಮದುವೆ ಯಾರ್ದು ಫೋಟೋಶೂಟ್ ನಮ್ಮ ಅಪ್ಪ ಅಮ್ಮನ ನಡೀತಾ ಇದೆ ನೋಡಿ. ಓ ಹೆಂಗ್ ನಿಂತಾರೆ, ಈ ಕಂಬ ಕಣ ನಿಂತಾರಲ್ಲ, ಮಾ
ವಿಡಿಯೋ ಮಾಡ್ತಾರದ,
ವಿಡಿಯೋ ಮಾಡ್ತಾರದ. ಹ್ಞೂ
ವಿಡಿಯೋ ಮಾಡ್ತಾರದ ಅಡಲೆ ಅಲ್ಲ, ಹಿಂಗ್ ನಿಂತಿದ್ರು ವಿಡಿಯೋ ಮಾಡ್ತಾರದ.
ಹಾಂ ಹ್ಞೂ
ಹ್ಮ್ ಅಲ್ಲಾಡ್ತಾನೆ ಇಲ್ಲ ಇನ್ನುವೆ.
ಆಯ್ತು, ನಿಂತ್ಕೊಳ್ಳಿ, ಫೋಟೋ ತೆಗಿತೀನಿ. ಒಂದು ಫಂಕ್ಷನ್ ಮುಗಿಸ್ಕೊಂಡ್ ಮನೆಗೆ ಬಂದಿದ್ದೀವಿ.
ಹಾಯ್.
ನಮ್ಮ ಲೋಕಾರ್ತಿ ಎಲ್ಲಿ ಅಂತ ಯೋಚನೆ ಮಾಡ್ಬರ್ತೀವಿ ಮಾಡ್ತಿರ್ಬೋದು ನೀವು.
ಹಾಂ, ಇಲ್ಲಿ ಸೂಟ್ ಆಟ ಆಡ್ತಾ ನೋಡಿ.
ನೋಡಿ ಇಲ್ಲ ಅವನೇ
ಅದೇ ಹಾಕೋ, ಬೇಡ ಹಾಕೋ.
ಫುಲ್ ಯೋಚನೆ ಮಾಡ್ತಾ ಇದಾರೆ ಕಣ.
ಮಲ್ಕೊಬಿಟ್ಟಿದ್ದ, ಬಿಟ್ಟೋಗ್ಬಿಟ್ಟಿದ್ವಿ. ಎದ್ಮೇಲೆ ಎಲ್ಲೋದ್ರು ನಮ್ಮ ಅಜ್ಜಿ ತಾತ ಕಾಳನ್ ಮಕ್ಳು ಬಿಟ್ಟೋಗಲ್ಲ ನನ್ನ ಅಂತ ಅನ್ಕೊಂಡಿರ್ತಾನೆ.
ಬೆಳೆ ತಿನ್ನಕ್ಕಾಗಲ್ಲ ಸುಮಾರ.
ಅದೇ ತಿರ್ಗಾ ಊಟಕ್ಕಂತೂ ಕೂರಲ್ಲ ನಾನು, ಬರೋದು ಏನಕ್ಕೆ ಮತ್ತೆ?
ಹಾಂ, ಅವೆಲ್ಲ ಬಾ ಮಗಳು, ನಾವು ಏನು ತಿಂದ್ರು ಬೆಳೆ ಬೆಳೆ ತಿನ್ನಕ್ಕಾಗಲ್ಲ.
ಬೇಡ ಕಣ್ರಯ್ಯ.
ನಮ್ಮ ನಮ್ಮನೆ ಗೈಸ್ ರವೀಂದ್ರ ಕಲಾಕ್ಷೇತ್ರ ಆಗ್ಬಿಡುತ್ತೆ ಶಿವಕುಮಾರ್ ಅವರು ಇದ್ರೆ.
ಬಂದೋಗಾರ ಬಂದೋರ ಕಣರು.
ಯಾವಾಗಲೂ ನಾಟಕ ಏರ್ಪಡಿಸ್ತಾ ಇರ್ತಾರೆ ನಿಮಗೋಸ್ಕರ.
ನಾಟಕ ಬರಲ್ಲ, ಅದು ಬಿಡ್ತಾ ಇಲ್ಲ, ನಾನು ಏನ್ ಮಾಡ್ಲಿ?
ಬೇಗ ಟೈಮ್ ಆಗೋಗಿದೆ, ಎರಡು ಕಾಲು.
ಬನ್ನಿ ಮತ್ತೆ,
ಅಕ್ಕಂಗ್ ಹೊಟ್ಟೆ ಹಸಿತೈತೆ, ಅದಕ್ಕೆ ಬೈತ.
ಬನ್ನಿ ಬನ್ನಿ ಬೇಗ. ಗೈಸ್ ಮುಗೀತು ನಮ್ದು ಒಂದು, ನಮ್ದೇ ದಡ ಚಂದು. ಗಗನ ಹೊಟ್ಟೆ ಹಸ್ತೈತೆ ಮಗಳೇ, ಊಟ ಮಾಡ್ಬೇಕಾ? ರೊಟ್ಟಿ ಸಾಕಾಗಿಲ್ಲ, ಮುಗೀತಾ?
ರೊಟ್ಟಿ ತಿನ್ನೋದು ಒಂಬತ್ತು ಗಂಟೆಲಿ.
ಗಗನ ಯಾಕೋ ಬೇಜಾರುಗಳ?
ಹೌದು, ನೀವೇನೋ ಮಾಡಿದೀರಾ ನನಗೆ ಗೊತ್ತು.
ಏನೂ ಮಾಡಿಲ್ಲ ಗುರು ನಾನು,
ನೀವೇನೋ ಮಾಡಿದೀರಾ. ನಮ್ಮ ಅಕ್ಕ ಯಾವಾಗ್ಲೂ ನಗ್ನಗ್ತಾ ಇರ್ತಾಳೆ, ನೀವ್ ನೋಡಿದ್ರೆ ಇವತ್ತು ಏನೋ ಮಾಡಿದೀರಾ.
ಏನೂ ಮಾಡಿಲ್ಲ ನೋಡಿ ನಗಾಡ್ತಾಳೆ.
ಎಲ್ರಿಗೂ ಗೊತ್ತದು ಇಡು.
ನಮ್ಮ ಕಡೆ ಬೀಗ್ರೂಟ ಅಂದರೆ ಇಷ್ಟು ಗದ್ದಲ ಇದ್ದೇ ಇರುತ್ತೆ, ಇಷ್ಟು ಗದ್ದಲ ಇಲ್ಲ ಅಂದರೆ ಅದು ಬೀಗ್ರೂಟ ಅಲ್ಲ. ನೋಡಿ ಜನ ಫುಲ್ಲು ಗುದ್ದಾಡ್ತವ್ರೆ, ಹೊಡೆದಾಡ್ತವ್ರೆ, ಅಷ್ಟು ಕ್ರೌಡ್ ಬಂದಿದ್ದಾರೆ. ಬೀಗ್ರೂಟ ಅಂದರೆ ಅಷ್ಟು ಕ್ರೌಡ್ ಸೇರ್ತಾರೆ. ನಾವಿನ್ನೂ ಊಟ ಮಾಡ್ತೀವ, ಸೀಟ್ ಸಿಗುತ್ತಾ ಒಂದು ಗೊತ್ತಿಲ್ಲ, ನೋಡಬೇಕು. ನಿಂಗೆ ಕಾರ್ನರ್ ಸೀಟು, ನಿಂಗೊಂದು ಚೇರ್ ಬೇರೆ ಬೇಕಾ ನಿನಗೆ? ನಿಂಗೆ
ಫ್ಯಾನ್ ಫ್ಯಾನು ಫ್ಯಾನು ಫ್ಯಾನ್ ನೋಡಿ ಫ್ಯಾನು ಫ್ಯಾನ್ ಫ್ಯಾನು.
ಕೊನೆಗೂ ನಮಗೆ ಜಾಗ ಸಿಕ್ಕಿದೆ, ಕೂತ್ಕೊಂಡಿದ್ದೀವಿ. ಚಂದು ಚೇರ್ ಇಟ್ಕೊಂಡಿದ್ದಕ್ಕೆ thank you, ನಿಂಗೂ thanks. ಮಾತಾಡ್ಸ್ತಿಲ್ಲ ಗೈಸ್ ನನ್ನ. ಊಟ ಶುರು ಆಗಿದೆ, ಬೀಗರೂಟ. ನಾವು ಆಲ್ರೆಡಿ ಒಂದ್ಸಲ ಊಟ ಮಾಡಿದ್ವಿ, ಸ್ವಲ್ಪ ಸ್ವಲ್ಪ ತಿಂತೀವಿ. ಗಗನ ಚೆನ್ನಾಗಿ ಬ್ಯಾಟಿಂಗ್ ಮಾಡಮ್ಮ, it's your day
ಎರಡು ಡಯಟ್ ಸ್ವಲ್ಪ. ಗೌಡ್ರ ಮನೆ ಬೀಗ್ರೂಟ.
vlog. ನಿಜ ನಿಜ. ಇಡ್ಲಿ ಲೇ, ಇಡ್ಲಿ ಇಡ್ಲಿನ ಶೂಶಿನಾ ಹಿಂಗೈತೆ?
ಇಲ್ಲಿ ಕೊಡಪ್ಪ ಅಂದ.
ಡಿಫ್ರೆಂಟ್ ಇಡ್ಲಿ, ಬಟ್ ಯಾವ ಥರ ಏನು ಇಡ್ಲಿ ಅನ್ಬೋದು ಇದನ್ನ?
ಬಟ್ಲಿಡ್ಲಿ
ಆ ಥರ ಸ್ವಲ್ಪ ದಪ್ಪದ ಇಡ್ಲಿ ಇರುತ್ತೆ ಅಷ್ಟೇ ಮಾ, ಇಡ್ಲಿನೇ.
ಬಟ್ಲಿಡ್ಲಿ ಬಟ್ಲು ಬಟ್ಲು ಹಾಂ, ಮತ್ತೆ ಬಟ್ಲಿಡ್ಲಿ.
ಅದೇ ಅದೇ ಇಡ್ಲಿನೇ ಗೊತ್ತಾಯ್ತು. I am seeing this first time.
ಏನಿದು?
ತಿನ್ನು.
ಒಂದು ಲೆಗ್ ಪೀಸ್.
ಒಂಚೂರು ತಿನ್ನಿ, ಪರವಾಗಿಲ್ಲ ಪರವಾಗಿಲ್ಲ ತಿನ್ನಿ.
ಹ್ಞೂ ಚೆನ್ನಾಗಿ.
ಆಡಿಯನ್ಸ್ಗೆ ಹೊಡಿತಾರೆ ನಿಂಗೆ ಆಡಿಯನ್ಸ್. ಕಮ್ ಕಮೆಂಟಲ್ಲಿ ಹೊಡಿಯೋ ಆಪ್ಷನ್ ಇದ್ರೆ ಹೊಡೀರಿ ಸುಳಿಗೆ.
ನಾನು ಹೇಳ್ತೀರ ನಮ್ಮ ಭಾವಂಗ್ ತಿನ್ನಿ ಅಂತ ಹೇಳ್ತಿರೋದು.
ತಾತೀನಿ, ಚೆನ್ನಾದ ಒಂಚೂರು. ಏ ಅದೆಲ್ಲ ತಿನ್ನ ಏನಾಗಲ್ಲ, ಅಷ್ಟೆಲ್ಲ ಬಿಟ್ರೆ ಜನ.
ಹಾಂ, ನಂಗೆ ಬೇಡ ಕಣ, ಬೇಡ.
ಪರವಾಗಿಲ್ಲ, ನಿಮ್ಗೆ ನಾನೇ ತಿಂತೀನಿ ಬಿಡಿ.
ಚೆನ್ನಾಯ್ತಾ? ಒಂಚೂರು ಚೆನ್ನಾಯ್ತಾ?
ತಿನ್ನಪ್ಪ, ಆಯಿತು, ನೀ ತಿನ್ನಪ್ಪ, ಚೆನ್ನಾಗಿರ್ಬೇಕು, ನೀ ತಿನ್ನಪ್ಪ. ಊಟ ಆಯಿತು. ಊಟ ಆದಮೇಲೆ ಐಸ್ ಕ್ರೀಮ್ ಬೀಡ ಇದೆ. ನಮ್ಮ ಶಿವಕುಮಾರು ಗೈಸ್ ಬರಲೇ ಇಲ್ಲ,
ಕಾಣೆ ಆಗಿದ್ದಾರೆ.
ಒಂದು ಬಿಡಲಕ್ಕ
ಕಾಣೆಯಾಗಿದ್ದಾರೆ. ಹೈಟು ನಾಲ್ಕು ಪಾಯಿಂಟ್ ಐದು,
ಯಾರ ಗೊತ್ತಿಲ್ಲ.
ಗೋಧಿ ಬಣ್ಣ
ಗೋಧಿ ಮೈ ಬಣ್ಣ, ಸಾಧಾರಣ ಅಲ್ಲ ಅಸಾಧಾರಣ ಮೈಕಟ್ಟು.
ಒಂದು ಶರ್ಟ್ ಒಂದು ಶರ್ಟ್ ಹಾಕಿದ್ದಾರೆ, ಟಿ ಶರ್ಟ್ ಹಾಕಿರೋದ ನಾನು, White T shirt jeans ಹಾಕಿದ್ದಾರೆ.
ಹುಡುಕೊಟ್ಟವರಿಗೆ ಟೀ ಶರ್ಟ್ ಕಣೆ, ಹಾಂ white T shirt. Mummy Lokarthik guys, ಇಷ್ಟು ದಿನ ಇವ್ರ ಅಕ್ಕಂತ ಕೊಡ್ತಾ ಇದ್ದೆ ಫೋಟೋ, ಈಗ ತಂಗಿನೂ ಹಿಡ್ಕೊಂಡೊಳೆ ಫೋಟೋ ತಗೊಡಿ ಬಾವ ಅಂತ.
ವಿಡಿಯೋ ಮಾಡ್ಕೊಳ್ಳಿಲ್ಲ,
ನಿಂತ್ಕೊ ಹೋಗ್ಲಿ, ತೆಗಿತೀನಿ.
ವಿಡಿಯೋ ಮಾಡ್ಕೋಬೇಡಿ.
ಇಲ್ಲ ಇಲ್ಲ ಶಿವಕುಮಾರ ಊಟ ಮಿಸ್ ಆಯ್ತಲ್ಲ, ಊಟ ಮಿಸ್ ಆಯ್ತು ಅಪ್ಪ, ಊಟ ಮಾಡಿಲ್ಲ ಶಿವಕುಮಾರ.
ಮಾಡ್ದೆ ಕಣ್ರಿ, ಪಕ್ಕದ ಪಂಕ್ತಿಲಿ ಕುತ್ಕೊಂಡು ನಿಮ್ಗೆ ಗೊತ್ತಾಗಿಲ್ಲ.
ಅಲ್ಲ, ನನ್ ಡಯಟ್ ಡಯಟ್ ಅನ್ಕೊಂಡು ನನಗೆ ಫುಲ್ ಬೇಜಾರ್ ಮಾಡ್ತಾ ಇದಾರೆ ಇವರು.
ಪಕ್ಕದ ಪಂಕ್ತಿಲಿ ಕುತ್ಕೊಂಡ್ ಮಾಡ್ದೆ.
ಹ್ಞೂ
ಇಲ್ಲ, ನೀ ಸಣ್ಣ ಆಗಿದ್ದೀನಿ, ನಿನ್ಗೆ ಯಾಕೆ ಬೇಜಾರು?
ನಾನ್ ತಪ್ಪಾಗಿದ್ದೀನಿ.
ಅಲ್ಲಿ
ನೋಡಲ್ಲಿ ಕೊಯಂಬತ್ತೂರು ಸಣ್ಣ ಆಗ್ಬಿಟ್ಟು.
ಹ್ಮ್, ನಾನು ಕೊಯಂಬತ್ತೂರ್ಗೆ ಹೋಯ್ತೀನಿ ಈಗ ಜೊತೆಗೆ.
ನನ್ಗೆ
ಏ ಇವನು ಕರ್ಕೋಗಿ ಪ್ಲೀಸ್, ಏ ಕರ್ಕೋಗಿ ಇವನು ಪ್ಲೀಸ್.
ಆಂಟಿ ಸಣ್ಣಾಗಿದೆ ಅಂತ ಹೇಳಿದ್ರೆ ಫುಲ್ ಖುಷಿ ಆಗ್ತಾ ಇದೆ.
ಅಯ್ಯೋ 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 ಸಣ್ಣಾಗಿದೆ.
ಸಾಕಷ್ಟಿರು ದಪ್ಪ.
ಊಟ ಅಲ್ಲಿ ಇಲ್ಲ, ಅಲ್ಲಿ ತಿನ್ನಲ್ಲ ಇವ.
ಎಷ್ಟೊತ್ತಿಗೆ ಹೋಯ್ತೀಯ ಕೊಯಂಬತ್ತೂರ್ಗೆ?
ಇಲ್ಲ ತಗತಾಳಲ್ಲ, ಇನ್ನು ಮೂರು ದಿನ ತಗತಾಳ, ಎರಡು ದಿನ
ಚಂದು ಏನಂತ ನೋಡಿಲಿ,
ಅಲ್ಲಿ ಒಂದು ವಾರ ಉಪವಾಸ, ಎರಡು ದಿನ ತಗತಿದೆ ಬಂದು
ಎರಡು ದಿನಕ್ಕೆ ರಿಕವರಿ ಮಾಡೋದು.
ಆಗ ರಿಕವರಿ ಆಗ್ತಿರೋದಕ್ಕೆ ಸ್ವಲ್ಪ ಇವಾಗ ನೋಡಂಗಿದ್ದೀನಿ ಅಂತಂದ್ರೆ ಕಂಪ್ಲೀಟ್.
ಇರ್ಬೇಕವ ಕಂಪ್ಲೀಟ್.
ಹಾಂ ಬಾಯ್. ಹಾಂ ಗೈಸ್, ನಾವೀಗ ಪಟಾಕಿ ತಗೊಳ್ಳೋಣ ಹಬ್ಬಕ್ಕೆ ಅಂತ ನಮ್ಮ ಅಪ್ಪನ ಕರ್ಕೊಂಡು ಬಂದಿದ್ದೀವಿ.
ಹ್ಞೂ
ಪಟಾಕಿ ತಗೋಬೇಕಂತ ನಮ್ಮ ಪಟಾಕಿ ಹೊಡಿಬೇಕಂತ ಈ ವರ್ಷ. ಪಟಾಕಿ ಹೊಡಿಬೇಕಪ್ಪ,
ದೀಪಾವಳಿ ಹಬ್ಬ ಪಡ ಇರಬೇಕು.
ನೀವು ಹೊಡಿತೀರಾ?
ನಾನು ಹೊಡಿತೀನಿ.
ಮಕ್ಕಳಿಗೆ ಹೊಡ್ಸಕ್ಕೆ ತಗೋತಾ ಇದ್ದೀರಾ?
ಮಕ್ಕಳು ಪಟಾಕಿ, ನನ್ನ ಪಟಾಕಿ, ದಪ್ಪ ಪಟಾಕಿ, ಡಮ
ವಶಿಷ್ಠ ಕೇಳ್ತಾನೆ ಅಂತ. ನೋಡ್ರಿ ನೋಡೋಣ ಏನೇನಿದೆ ಅಂತ. ಅಯ್ಯೋ, ಈ ರೋಡ್ ಫುಲ್ ರಶ್ ಗೈಸ್, ಯಪ್ಪ ಫುಲ್ ಶಾಪಿಂಗ್ ಮಾಡ್ತಾರೆಲ್ಲ. ದೀಪಾವಳಿ ಜೋರು ಈ ವರ್ಷ. ಜನ ನೋಡಿ ಖುಷಿ ಖುಷಿಯಿಂದ ದೀಪಾವಳಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ನಾವು ಪರ್ಚೇಸ್ ಮಾಡಬೇಕು, ಏನೇನು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಎಸ್ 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 ಶಾಪಿಂಗ್ ನಡೀತಾ ಇದೆ. ಅಲ್ಲಪ್ಪ ಹಾಂ ಹಾಂ ಸಿಗ್ತಾ ಗನ್ನು? ಎಷ್ಟು ಶಾಪಿಂಗ್ ಮಾಡಿದೀವಿ ನೋಡಿ ಅವಾಗಿಂದ. ಗನ್ನು ಎಷ್ಟಂತೆ?
ನೂರು ರೂಪಾಯಿ ಅಂತ, ಹಂಡ್ರೆಡ್ ರುಪೀಸ್.
ನೂರು ರೂಪಾಯಿ
ಹಾಂ,
ಅಣ್ಣ, ಒರಿಜಿನಲ್ ಗನ್ನೇ ಬಂದ್ಬಿಡ್ತದೆ.
ಏನು ಚಾನ್ಸ್ ಬಿಟ್ರೆ ಇನ್ನು ಇಲ್ಲ, ನಾಳೆಗೆ ಯಾರು ಮುಗಿಸ್ತಾರೆ ಅವ್ರದ್ದು, ನಾಳೆಗೆ ಯಾರು ಮುಗಿಸ್ತಾರೆ.
ಚೆನ್ನಾಗಿದೆ ಆದರೆ ಕ್ವಾಲಿಟಿ.
ಒಂದು ತಗೊಂಡ್ರೆ ಇನ್ನೊಬ್ಬ ಕೇಳ್ತಾನೆ, ಏನು ಮಾಡ್ಕು?
ಅಣ್ಣ ಬೈ ಒನ್ ಗೆಟ್ ಒನ್ ಕೊಟ್ಬಿಡಿ, buy one get one offer ಇರೋದು.
ಹಾಂ ಹ್ಞೂ, ಒಂದು ಆಫರ್ ಕೊಡ್ಕರು, ಒಂದು ಕಡೆ ಒಂದು ಫ್ರೀ.
ನಮ್ಗೆ ಚಿಕ್ಕ ವಯಸ್ಸಾಗ ಗನ್ ಒಂದು ಹೊಸಿ ಕ್ರೇಜ ಯಪ್ಪ.
ಇನ್ನೊಬ್ಬ ಬಾಯ್ ಬಿಡ್ತಾನ,
ಅಪ್ಪ ಗನ್ ತಂದ್ರೆ ಓಡ್ ಬರೋ ಖುಷಿಗೆ. ಅಣ್ಣ ಹ್ಯಾಂಡ್ಸಪ್.
ಒಬ್ಬ ತಗೊಂಡ್ರೆ ಇನ್ನೊಬ್ಬ ಬಾಯ್ ಬಿಡ್ತಾನೆ.
ಇಲ್ಲ, ಅದೇನು ಅದು?
ನಾವು ಹೂಕುಂಡ, ಸುರ್ಸುರು ಬತ್ತಿ, ಆಮೇಲೆ ಕೋಳಿ ಪಟಾಕಿ ಅಂದರೆ ಬಿಜ್ಲಿ ತಗೊಂಡಿದ್ದೀವಿ.
ಕೋಳಿ ಪಟಾಕಿ, ತಂಬಂಬು.
ಬಿಜ್ಲಿ ಅಟಂಬಂಬಲ್ಲ, ಹ್ಞೂ ಅಟಂಬಂಬ ತಗೊಂಡಿದ್ದೀವಲ್ವ, ಅಟಂಬಂಬ ಅಂತ ತಗೊಂಡಿದ್ದೀವಿ.
ಹಾಂ ಹಾಂ ಹಾಂ,
ಇದು ಭೂಚಕ್ರ.
ಚಕ್ರ ಗೋಲ್ಡು.
ಆಮೇಲೆ ಇನ್ನೊಂದು ಇದೇನಪ್ಪ ಇದು ಹೇಳಿಲ್ಲ ನನಗೆ.
ಅದು ಕೂಡ ಪಡಿ ಕ್ಯಾ ಕೊಡಿಯೋದು ಪಟ್ಟಂಕ ಎಷ್ಟು ಸಾವಿರ ನೆಲ ಕೊಡಿಯೋದು ಟ್ವೆಂಟಿ ರುಪೀಸ್ ಅದು.
ಓ ಯಾವುದೋ ನಂಗೆ ಹೇಳಿದೆ ಒಂದು ಎತ್ತಾಕೊಬಿಟ್ಟಿದ್ದೀರಾ.
ಹಾಂ, ಹೇಳ್ತಾರೆ ನೀನು.
ಆಮೇಲೆ ಇನ್ನೊಂದೇನೋ ತಗೊಂಡವಲ್ಲ, ಲಕ್ಷ್ಮೀ ಪಟಾಕಿ. ಕಮಾನ್, ಇಲ್ಲಿ ಮೇನ್ ಐಟಮ್ ಇದು. ಸುಮ್ಮನೆ ನಾನು ಹೊಡಿಯೋಣ ಅಂತ ತಗೊಂಡಿರೋದು ಇಷ್ಟೇ, ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಸುಮ್ಮನೆ ಹೊಡೆದ್ವಿ ಅಂತ ಖುಷಿಗೆ, ಜಾಸ್ತಿ ಪೊಲ್ಯೂಷನ್ ಮಾಡೋದು ಬೇಡ ಅಂತ ಇಷ್ಟು ತೊಗೊಂಡಿದ್ದೀನಿ.
ಇನ್ನೂ ಐಟಮ್ ರೇಟ್ ಇದೆ, ಇನ್ನೂ ಬಾಂಬ್ ಇನ್ನೊಂದು ಬೇಕು.
ಜನ ಅಂತೂ ನೆಕ್ಸ್ಟ್ ಲೆವೆಲ್ ಪರ್ಚೇಸ್ ಮಾಡ್ತವ್ರೆ.
ಇದನ್ನೇ ತಗೊಬಿಡಿ, ನೂರೈವತ್ತು ತೋರ್ಸೋದನ್ನ ಆಗ್ಲೇ.
ಇದ್ರೆ ಅಲ್ಲ, ಅದು ನೂರೈವತ್ತು ತಗೊಂಡಾಳೆ.
ನಮ್ಮಪ್ಪ ಫುಲ್ ಬಾರ್ಗೇನ್ ಮಾಡ್ತವ್ರೆ. ಗೊತ್ತಾಗಲ್ಲ ನೋಡಿ ಏನಣ್ಣ ನೀನು.
ಎಷ್ಟಿದು?
ಇನ್ನೊಂದು ನೂರ್ ನೂರು ರೂಪಾಯಿ ಇದು.
ನಾನು ಐವತ್ತು ರೂಪಾಯಿ ಕೊಡೋದು, ನೂರು ರೂಪಾಯಿ ಅಂತ ಹೇಳಿ
ನಮ್ಮ ಹತ್ರ ಏನಿಲ್ಲ ಅಣ್ಣ, ನೀವು ಅಲ್ಲಿ ಮಾತಾಡ್ಬೇಕು.
ಓನರ್ ಹತ್ರ.
ಬಾರ್ಗೇನ್ ಬಾರ್ಗೇನ್ ಹಂಗೆ ಮಾಡ್ಬೇಕು ನೋಡಿ, ಕಲ್ ನೋಡಿ ಕಲ್ತ್ಕೊಳ್ಳಿ.
ಹಾಂ
ಹಾಂ ಹಾಂ ಹಾಂ ನೂರು ರೂಪಾಯಿ ಅಂತ ಇದು, ಎರಡರಿಂದ ನೂರು ರೂಪಾಯಿ ಮಾಡಿ.
ಹ್ಞೂ, ಅದೇ ಹೇಳ್ತೇನೆ.
ಆ್ಯಂಡ್ ನಾವೀಗ
Hands up, hands up, hands up.
ತಂದಿರೋ ಪಟಾಕಿನ ಈ ಚೋಟ ಜೊತೆ ಅನಾವರಣಗೊಳಿಸ್ತಾ ಇದೀವಿ. ಅವನಿಗೂ ಯಾವ ಪಟಾಕಿ ತಂದಿದ್ದೀವಿ ಅಂತ ತೋರಿಸ್ತಾ ಇದೀವಿ ಅಷ್ಟೇ.
ಎರಡು ಗನ್ ತಂದಿದ್ದಾರೆ.
ಎರಡು ಗನ್ ತಂದಿದ್ದೀವಿ, ಎ ಕೆ ಫಾರ್ಟಿ ಸೆವೆನ್ ಅಲ್ಲ.
ಹ್ಮ್
Hands up, hands up, hands up.
Then this ಸುಸ್ರುಬತ್ತಿ
ಸುರ್ಸುರು ಬತ್ತಿ ದೊಡ್ಡದು ನಮಗೆ,
ಆ್ಯಂಡ್ ಭೂಚಕ್ರ, ಇದು ದೊಡ್ಡದು.
ಅದು ನಾವು ಕೃಷ್ಣ ಚಕ್ರ ಅಂತೀವಿ, ನೀವನಲ್ಲ.
ಹ್ಮ್ ಭೂಚಕ್ರ
ಇದು ಚಿಕ್ಕದೊಂದು ದೊಡ್ಡದು ಅಂತ ಇದೀವಿ.
ಚಿಕ್ಕದು. ಆಟೋಬಾಂಬ್ ಅದೆಲ್ಲ ಹೊಡಿಬಾರ್ದು.
ಆಟಮ್ ಬಾಂಬ್ ಒಂದೊಂದಷ್ಟೇ ಸುಮ್ಮನೆ.
ಅದು ಚಿಕ್ಕ ಸುಸ್ರುಬತ್ತಿ.
ಚಿಕ್ಕದು ಮಗನೇ ನಿನಗೆ ತಗೋ ಸುರ್ಸುರು ಬತ್ತಿ.
ಆಮೇಲೆ ಇದು ಏನು ಹನುಮಂತನ್ ಬಾಲ.
ಹಾಂ, ಎಲ್ಲ ಮಕ್ಕಳಿಗೆ.
ಹ್ಮ್ ಆಮೇಲೆ ಇದು ಬಿಜ್ಲಿ ಪಟಾಕಿ,
ಕೋಳಿ ಪಟಾಕಿ, ಕೋಳಿ ಸಿಂಬಲ್ ಹಾಕೊಳ್ಳೋದ್ರ ಮೇಲೆ ಕೋಳಿ ಪಟಾಕಿ. ಇಲ್ಲಿ ನೋಡಿ ಕೋಳಿ,
ಲಕ್ಷ್ಮಿ ಪಟಾಕಿ,
ಲಕ್ಷ್ಮಿ ಪಟಾಕಿ ಒಂದು, ಹೂಕುಂದ ದೊಡ್ಡದೊಂದು ಚಿಕ್ಕದೊಂದು,
ಇದು ಹೂಕುಂಡ. Where is rocket?
Rocket ಇದರಲ್ಲಿದೆ.
ಇದೇನು ಇದು ಮ್ಯಾಜಿಕ್.
ರಾಕೆಟ್, ಹ್ಞೂ ಇದು ರಾಕೆಟ್.
ಹ್ಮ್ ಹ್ಮ್ ಇದೆಲ್ಲ ಗನ್ನಿಗ
ಹಾಂ, ಗನ್ಗೆ ರೀಲ್, ಬುಲೆಟ್
ರಾಗ ಹೊಡಿತಾಳ ಒಂದ್ ಗನ್ ನನ್ಗೆ ಇಲ್ಲೇ ಇಟ್ಕೊಳ್ಳೋಣ.
ಬುಲೆಟ್ ಬುಲೆಟ್. ಪಟಾಕಿ ಮುಟ್ಟಬಾರ್ದು ಮಗನೇ, ಹಂಗೆ ಕೈ ತೊಳ್ಕೊಬೇಕು. ಮುಟ್ಬಿಟ್ಟು ಹಂಗೆ ತಿನ್ಬಿಡ್ತೀಯ ನೀನು.
ಹಾ, ಕೋಳಿ ಅಲ್ಲ, ಕೋಳಿ ಅಂತೆ.
<laughs> ಕೊಯ್ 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 ಪಟಾಕಿ ಹೊಡೆಯೋಣ ಈಗ.
ಪಟಾಕಿ ಇಲ್ಲೇ ಹೊಡಿಯೋಣ.
ನಾವೀಗ ದೀಪಾವಳಿಯ ಮೊದಲ ಪಟಾಕಿ ಹೊಡೆಯೋದನ್ನ ಶುರು ಮಾಡಿದೀವಿ. ಗಂಧ ಕಡೆ ಎಸ್ಕೊಂಬಂದಿನಿ. ಇವಳು ಬೆಳ್ಳುಳ್ಳಿ ಪಟಾಕಿ ಹೊಡಿತಾಳೆ ಆಲ್ರೆಡಿ. ಹೊಡೆಯಮ್ಮ ಒಂದು ನೋಡೋಣ, ಹೊಡಿತಾ
ಹೊಡೀತು, ರೋಡಿಗೆ ಹೊಡಿಬೇಕು,
ಬಾ. ವೇಸ್ಟ್ ಎಸಿತೈತೆ, ಅವು ಸಿಗೋದು ಇಲ್ಲ.
ಇಲ್ಲಿಗೆ ಹೊಡಿಬೇಕು.
ಹಾಂ, ಅಷ್ಟೇ.
ಒಂದ್ ಹೊಡಿತು, ಒಂದ್ ಹೊಡಿಯಲ್ಲ.
ನಿಂಗೆ ನಿಂಗೆ ಪಟಾಕಿ.
ಕಾರ್ಗಿರ್ ಅನಿಸ್ತೀಯ? ಹಿಂಗೆಲ್ಲ ಹೊಡಿಬಾರ್ದು ಅಂತ ಹೇಳ್ತಾರೆ. ನೀನು ನೋಡು, ನೋಡಲಿ, ಇದನ್ನ ಹಾಕಕ್ಕಾಗುತ್ತಾ? ಆ ಕಡೆ ಕೆಸಿ, ಮೇಕೆಸಿ ಸ್ವಲ್ಪ ದೂರಕ್ಕೆ ನೋಡು. ನಿಧಾನಕ್ಕೆ ಹೆಸರು, ನಿಧಾನಕ್ಕೆ ಸರ್ ಅಂತ ದೂರಕ್ಕೆ ಎಸೆಯಪ್ಪ.
ನಾವೀಗ ಈ ಗನ್ನನ್ನು ಶೂಟ್ ಮಾಡೋಣ ಅಂತ ಬಂದಿದ್ದೀವಿ. ಶೂಟ್ ಮಾಡೋಕ್ಕೆ ಇವನೇ ಹೊಡಿಲಾ?
ಇನ್ಯಾಕೆ ಕಡಿಕೊಂಡೆ ಬೋಟೆ ಅಂದೆ, ಇನ್ಯಾಕೆ ಕಡಿಕೊಂಡು ಅಂದೆ.
Hands up, hands up.
ಮತ್ತೆ ಇಲ್ಲ ಇಲ್ಲ ನೀನು ಹೊಡಿ, ನೀನು ನೀನು ಕೊಡಿ.
ಕೈ ಎತ್ಕೊ ಮೇಲೆ, ಕೈ ಎತ್ಕೊ ಮೇಲೆ, ಕೈ ಎತ್ತ ಮೇಲೆ, ಕೈ ಹಿಡ್ಕೊ ಮೇಲೆ, ಕೈ ಹಿಡ್ಕೊ ಹಿಂಗೆ. ಅಲ್ಲಿ ನೋಡಿ, ಚಿಕ್ಕಮ್ಮ ತೋರಿಸ್ತಾರೆ. ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ. ಹ್ಯಾಂಡ್ಸ್ ಅಪ್, ಇಲ್ಲ ಹೊಡಿತೀನಿ. ಎತ್ತ ಮೇಲೆ, ಕಮನ್, ಎತ್ಕೋ ಎತ್ಕೋ.
ಇಲ್ಲೇ ಇರಪ್ಪ, ಹೊಡೆಯಲ್ಲ, ಇಲ್ಲೇ ಹೊಡೆಯಲ್ಲ, ಇಲ್ಲ ಇಲ್ಲೇ ಹೊಡೆಯಲ್ಲ.
ಬಾ, ಹೊಡಿಸ್ತೀನಿ, ನಿನ್ನ ಹತ್ರ ಹೊಡಿಸ್ತೀನಿ ಬಾ.
ಕೊಡಿ ಅಕ್ಕ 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 ಹಂಗೆ ಹಾಂ ಹಾಂ ಅಕ್ಕ ಹಾಂ ಗೊತ್ತು ಗೊತ್ತು ಗೊತ್ತಿದೆ ಇವತ್ತು ಇವತ್ತು ಹೇಳ್ತಾ.
ತೋ ಬಾ, ಹೊಡಿಸ್ತೀನಿ ಬಾ. ಹ್ಞೂ ತಾತ ಹೊಡಿ.
ಹಾಂ ಹಾಂ ಹಾಂ
ಅವ್ನು ಒತ್ತಕ್ಕಾಗಲ್ಲ, ಅವನ ಕೈಲಿ ಹಿಡಿಯೋಕ್ಕಾಗಲ್ಲ ಅದು. ಹಾಂ, ಅಷ್ಟೇ ಅಷ್ಟೇ
ಹಾಂ ಗೊತ್ತಿಲ್ಲ ಇನ್ನೊಂದು. ಹಾಂ ಹಾಂ ಏನು ಮಾಡೋಕ್ಕಾಗಲ್ಲ ಒಂದಿನ. ಹಾಂ ಗೊತ್ತು ಗೊತ್ತು ಜರ ಅಲ್ಲಿ ಚಿಕ್ಕಪ್ಪ ನೋಡು. ಹಾಂ
ಅಷ್ಟೇ
ಅಷ್ಟೇ ಅಪ್ಪ, ಏನೋ ಓಡತ್ತೆ ಕೆಲವು. ಹಾಂ ಅಷ್ಟೇ.
ಅಷ್ಟೇ. ಈಗ ಈಗ ನನ್ನ ಕೈಗೆ ಬಂದರೆ ಎದ್ಕೋತಾನೆ.
ಹಾಂ ವಾ ವಾ ಇನ್ನೂ ಪೈನು
ಹ್ಯಾಂಡ್ಸ್ ಅಪ್. ಯುದ್ಧದಲ್ಲಿ ಇದು ಹಿಡ್ಕೋತಾರ, ಯುದ್ಧದಲ್ಲಿ ಇದು ಹಿಡ್ಕೋತಾರಲ್ಲ ಹಂಗೆ.
ಇನ್ನೂ ಪೈನು ಬಿಡು ಬಿಡು ಇಲ್ಲ.